ನನ್ನ ಎದೆಯೊಳಗಿನ ಸ್ವರ ನುಡಿಸುವ ಕೈಗಳೇ ನಿನಗೂ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ಸಿಂಪಲ್ ಡಿಸೈನ್, ಅರ್ಧ ಗಂಟೆಲೇ ಮುಗೀತಕ್ಕಂಥ ಡಿಸೈನ್ನ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಆರೆಳೆ ದಾರ ತೊಗೊಂಡಿದ್ದೀನಿ. ಗೋಲ್ಡ್ ಕಲರ್ ಥ್ರೆಡ್ಡನ್ನು ಆರು ಎಳೆ ಮಾಡಿಕೊಂಡು ಸ್ಯಾರಿ ರೈಟ್ ಸೈಡ್ ನಾವು ಶುರು ಮಾಡಬೇಕು ಯಾವಾಗಲೂ ಕ್ರೋಸೆಟ್ ಸ್ಟಾರ್ಟ್ ಮಾಡುವಾಗ. ಹೀಗೆ ನಾನು ಡೈಮಂಡ್ ಶೇಪನ್ನು, ಡೈಮಂಡ್ ಶೇಪ್ ಬೀಡನ್ನು ನಾನು ಯೂಸ್ ಮಾಡ್ತಿದ್ದೀನಿ ಈ ರೀತಿ. ನೀವು ಹಾಗೆ ಸ್ಟಾರ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ರೈಟ್ ಸೈಡು. ಜೊತೆಗೆ ನಾನು ಈ ಥರ ಕಲರ್ಗಳುಂಟು, ನೀವು ಕುಚ್ಚನ್ನು ಯಾವ ಥರ ನಿಮ್ಮದು ಸ್ಯಾರಿ ಕಲರ್ ಹೇಗಿದೆ ಆ ರೀತಿ ಡಾರ್ಕ್ ಕಲರ್ ಹಾಕೋಬೇಡಿ ಸ್ಯಾರಿ ಕಲರ್ದು. ನಾನಿಲ್ಲಿ ಗೋಲ್ಡ್ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಲಾಕ್ ಮಾಡ್ಕೊಳ್ತೀನಿ. ಈಗ ಡೈಮಂಡ್ ಶೇಪನ್ನ ನಾನು ಯೂಸ್ ಮಾಡ್ತೀನಿ. ಮೊದಲಿಗೆ ಎರಡು ಸರಿ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಫೋರ್ ಚೈನ್ ಹಾಕೊಳ್ತೀನಿ ಫ್ರೆಂಡ್ಸ್. ಬೇಗನೆ ಮುಗಿಯುತ್ತೆ ಈ ಡಿಸೈನು ಫ್ರೆಂಡ್ಸ್. ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಈಗ four chain, two three four. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಪಕ್ಕದಲ್ಲೇ ಒಂದು ಲಾಕ್ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ಈ ಡಿಸೈನ್ ಇರೋದ್ರಿಂದ ಸ್ವಲ್ಪ ಈ ಈ ಡಿಸೈನ್ ಹೋಗೋವರೆಗೆ ಸ್ವಲ್ಪ ತಿಕ್ಕಿರುತ್ತೆ, ನೋಡಿ ಚುಚ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಮಧ್ಯದಲ್ಲೆಲ್ಲ ಮಿಡ್ಲಲ್ಲೆಲ್ಲ ಚೆನ್ನಾಗಿರುತ್ತೆ, ಬೇಗ ಹಾಕ್ಕೊಳ್ಬೋದು. ಮತ್ತು ಈ ಬೀಡನ್ನು ಯೂಸ್ ಮಾಡ್ತಿದ್ದೀನಿ ನಾನು, ಡೈಮಂಡ್ ಶೇಪ್ ಬೀಡು. ನಾವು ಫೋರ್ ಚೈನ್ ಹಾಕ್ಕೊಂಡು ಬಿಫೋರ್ ಆಫ್ಟರು ಟೂ ಚೈನ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಮತ್ತು ಬೀಡ್ಸ್ ಹಾಕೊಂಡ್ಮೇಲೂ ನಾವು ಬೀಡ್ ಲಾಕ್ ಮಾಡಿಕೊಂಡು, ಬೀಡ್ ಲಾಕ್ ಆದಮೇಲೆ ನಾವು ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಬೇಕು ಸ್ಯಾರಿಗೆ. ಹೀಗೆ ಮತ್ತು ಇನ್ನೊಂದು ಲಾಕ್ ಮಾಡ್ಕೊಳ್ತೀನಿ ಪಕ್ಕದಲ್ಲೇ. ಮತ್ತು ಫೋರ್ ಚೈನ್, ಫೋರ್ ಎರಡು ಸರಿ ಲಾಕ್ ಮಾಡ್ಕೊಳ್ತೀನಿ, ಫೋರ್ ಚೈನ್ ಹಾಕ್ಕೊಳ್ತೀನಿ, ಎರಡು ಸರಿ ಲಾಕ್, ಮತ್ತು ಬೀಡ್ಸ್, ಮತ್ತು ಫೋರ್ ಚೈನ್. ಈ ರೀತಿ ಬರುತ್ತೆ ಫ್ರೆಂಡ್. ಮತ್ತು ಫೋರ್ ಚೈನ್ ಹಾಕೊಳ್ಳೋಣ. ಈಗ ಎರಡು ಸರಿ ಲಾಕ್ ಆಗಿದೆ, ಮತ್ತು four chain, one two three four, four chain ಆಯಿತು. ಈಗ ಲಾಕ್, ಮತ್ತು ಪಕ್ಕದಲ್ಲೊಂದು ಲಾಕ್, ಮತ್ತು ಡೈಮಂಡ್ ಶೇಪ್ ಬೀಡ್ ಹಾಕ್ಕೊಳ್ತೀನಿ. ಒಂದೊಂದು ಸರಿ ಬೀಡ್ಗೆ ತೂರಿಸುವಾಗ ಫ್ರೆಂಡ್ಸ್ ಒಂದೊಂದು ಲೇಯರ್ ಅಲ್ಲೇ ಉಳಿದು ಬಿಡ್ತದೆ, ನೋಡ್ಕೊಂಡು ಹಾಕ್ಕೊಳ್ಬೇಕು. ಇಲ್ಲಾಂದರೆ ನೆಕ್ಸ್ಟ್ ಸ್ಟೆಪ್ ಮಾಡುವಾಗ ಅದು ಥ್ರೆಡ್ ಕಾಣಿಸುತ್ತೆ. ಮತ್ತು ಬೀಡ್ ಲಾಕ್. ಈಗ ಪಕ್ಕದಲ್ಲೇ ಬೀಡ್ ಲಾಕ್ ಆದಮೇಲೆ ಸ್ಯಾರಿಗೆ ಒಂದು ಸರಿ ಬೀ ಲಾಕ್ ಮಾಡ್ಕೊಳ್ಬೇಕು, ಮತ್ತು ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡ್ಕೊಳ್ಬೇಕು. ಹೀಗೆ ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. Two lock, four chain, two lock, beads, two lock, four chain, two lock, beads, ಮತ್ತು ಟೂ ಲಾಕ್ ಮಾಡ್ಕೊಂಡಿದ್ದೀನಿ ಹೀಗೆ, ಮತ್ತು ಫೋರ್ ಚೈನ್. ಫೋರ್ ಚೈನ್ ಹಾಕೊಳ್ಳೋದಕ್ಕೂ ಬಿಫೋರು ಟೂ ಟೈಮ್ಸ್, ಬೀಡ್ ಹಾಕೊಳ್ಳೋಕ್ಕೆ before two time, after four chain two times, after beads two times, ಹೀಗೆ ಹಾಕ್ಕೊಂಡು ಸ್ಯಾರಿ ಪೂರ್ತಿ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇಗನೆ ಮುಗ್ದೋಗ್ಬಿಡುತ್ತೆ ಇದು.
ಫ್ರೆಂಡ್ಸ್, ಯಾವಾಗ ನಾವು ಬೀಡ್ಸ್ ಹಾಕ್ಕೊಳ್ಳುವಾಗ ಹುಕ್ ಟೈಪ್ ಇರೋದು ನಮ್ಮ ಸೈಡ್ ಇರಲಿ, ನಮ್ಮ ಕಡೆ ಫೇಸ್ ಮಾಡ್ಕೊಂಡಿರಬೇಕು ಅದು. ನೋಡಿ, ಈ ರೀತಿ ಹೀಗೆ ಕೊಕ್ಕು ಟೈಪ್ ಇರುತ್ತೆ. ಫ್ರೆಂಡ್ಸ್, ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡು ನಾನು ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡು ನಾನು ಥ್ರೆಡ್ಡನ್ನು ಕಟ್ ಮಾಡಿ ಹೀಗೆ ನೀವು ಪ್ರತಿ ಸರಿನೂ ಈ ಥರ ಗಂಟುಗಳನ್ನು ಹಾಕಿ ಬಿಟ್ಬಿಡಿ. ಯಾಕೆಂದರೆ ನೆಕ್ಸ್ಟ್ಗೆ ಕುಚ್ಚಿಗೆ ನೀವು ಜಾಯಿನ್ ಮಾಡ್ಕೊಳ್ಬೋದು. ಇದು ತುಂಬ ಸೇಫ್ ಇರುತ್ತೆ, ಬಿಚ್ಕೊಳ್ಳೋದಿಲ್ಲ ಅಂತ. ಹೀಗೆ ಗಂಟುಗಳನ್ನು ಹಾಕಿ ಒಂದು ಗಂಟೆ ಅಥವಾ ಎರಡು ಗಂಟೆ ಹಾಕಿ ಬಿಟ್ಬಿಡಿ. ನೆಕ್ಸ್ಟ್ ನೀವು ಕುಚ್ಚು ಹಾಕ್ಕೊಳ್ಬೇಕಾದ್ರೆ ಇಲ್ಲಿಗೆ ಜಾಯಿನ್ ಮಾಡ್ಕೊಳ್ಬೋದು. ಈಗ ಸೆಕೆಂಡ್ ಸ್ಟೆಪ್ಪನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅದೇ ಥ್ರೆಡ್ಡಲ್ಲಿ. ಫ್ರೆಂಡ್ಸ್ ನೋಡಿ, ನಾವು ಇಲ್ಲಿ ಮಧ್ಯೆ ಎರಡು ಲಾಕ್ ಮಾಡ್ಕೊಂಡಿದ್ದೀವಲ್ಲ, ಅದ್ರ ಮಧ್ಯದಲ್ಲಿ ಒಂದು ಲಾಕ್ ಮಾಡ್ಕೊಳ್ಳೋಣ. ಪ್ರತಿ ಸಾರಿ ನಾವು ಟೂ ಟೂ ಲಾಕ್ ಪಕ್ಕ ಪಕ್ಕ ಮಾಡ್ಕೊಂಡಿರೋದ್ರ ಮಧ್ಯೆ ನಾವು ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ನಾನು ಸೆಕೆಂಡ್ ಸ್ಟೆಪ್ಗೆ ತ್ರೀ ಎಮ್ ಎಮ್. ನೋಡಿ ಫ್ರೆಂಡ್ಸ್, ಈಗ ಫೋರ್ ಚೈನ್ ಹಾಕೊಳ್ಳೋಣ. ನಿಮಗೆ ಎಷ್ಟಾಗುತ್ತೆ ಅಷ್ಟು ನೋಡಿ. ಫೋರ್ ಚೈನ್ ಅಂದರೆ ಫೋರ್ ಚೈನೇ ಏನಾಗೋದಿಲ್ಲ, ಫೈವ್ ಅಥವಾ ಫೋರ್ ಆದರೂ ಆಗ್ಬೋದು, ನೋಡ್ಕೊಳ್ಳಿ. ನೋಡಿಕೊಂಡು ಈ ಮಧ್ಯದಲ್ಲಿ ನಾವು ಲಾಕ್ ಮಾಡಿದ್ದೇವಲ್ಲ, ಈ ಈ ಬೀಡ್ ಮಧ್ಯದಲ್ಲಿ ಈ ಎರಡು ಚೈನ್ ಇದೆಯಲ್ಲ, ಆ ಎರಡು ಲಾಕ್ಗಳ ಮಧ್ಯೆ ನಾವು ಲಾಕ್ ಮಾಡ್ಕೊಳ್ಳೋಣ. ನಾನಿಲ್ಲಿ ತ್ರೀ ಎಮ್ ಎಮ್ ಸೈಜ್ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಈ ಡೈಮಂಡ್ ಶೇಪ್ ಸುತ್ತ ಎಷ್ಟಾಗುತ್ತೆ ಅಷ್ಟನ್ನು ನಾನು ಬೀಡ್ಗಳನ್ನು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಒಟ್ಟಿಗೆ ತ್ರೀ ಬೀಡ್ಸ್ ತೊಗೊಂಡಿದ್ದೀನಿ. ಹೀಗೆ ನಾವು ಎಳ್ಕೊಳ್ಳೋಣ. ಈ ಇದರೊಳಗಡೆ ಹಾಕ್ಕೊಂಡು ಎಳ್ಕೊಂಡು ನಾನು ಈ ರೀತಿ ಇಲ್ಲಿಗೆ ಸಿಕ್ಸ್ ಬೀಡ್ಸ್ ಆಗುತ್ತೆ ಫ್ರೆಂಡ್. ತ್ರೀ ತ್ರೀ ಹಾಕೊಂಡು ಹಾಕೊಂಡು ನೀವು ಲಾಕ್ ಮಾಡ್ಕೊಳ್ಬೋದು. ನೋಡಿ, ಮತ್ತೆ ತ್ರೀ ಹಾಕ್ಕೊಂಡಿದ್ದೀನಿ. ಹೀಗೆ ಎಳ್ಕೊಳ್ಳೋಣ. ಹೀಗೆ ಎಳ್ಕೊಂಡು ಈ ಬೀಡ್ ಸುತ್ತ ಹೀಗೆ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಬೀಡ್ ಲಾಕ್ ಮಾಡೋಣ. ತ್ರೀ ತ್ರೀ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಂದೊಂದಾಗಿ ಅಂದರೆ ತುಂಬ ಲೇಟ್ ಆಗುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೆ ಬಿಗಿನರ್ಸ್ಗೆ ಕಷ್ಟ, ಆಮೇಲೆ ಸರಿ ಹೋಗುತ್ತೆ ಆಗ್ತಾ ಆಗ್ತಾ. ಮತ್ತೆ ಸಿಕ್ಸ್ ಬೀಡ್ಸ್ ಹಾಕ್ಕೊಂಡೆ ಮಧ್ಯದಲ್ಲಿ ಇರೋ ಲಾಕ್ಗೆ ಲಾಕ್ ಮಾಡ್ಕೊಳ್ತೀನಿ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಈಗ ತುಂಬ ಚೆನ್ನಾಗಿ ಕಾಣುತ್ತೆ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. ಮತ್ತು ನಾನು ಫೋರ್ ಚೈನನ್ನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಇದರಲ್ಲೇ ನಾವು ಎರಡು ಥರ ಹಾಕ್ಕೊಳ್ಬೋದು. ಈ ಬೀಡ್ಸ್ನ ನಾವು ಒಟ್ಟಿಗೆ ಸೇರಿಸ್ಕೊಂಡಿದ್ದೀವಲ್ವ, ಈ ಬೀಡ್ ಹಾಕಿ ಒಂದು ಲಾಕು, ಬೀಡ್ ಹಾಕಿ ಒಂದು ಲಾಕ್, ಅದೇ ಥರನೂ ಮಾಡ್ಕೊಳ್ಬೋದು. ಅದು ಚೆನ್ನಾಗಿ ಕಾಣಿಸುತ್ತೆ. ಈಗ ತೋರಿಸ್ತೀನಿ ಫ್ರೆಂಡ್ಸ್ ಅದನ್ನು ಒಂದೇ ಸರಿ. ನಾನು ಟ್ರಯಲ್ ತೋರಿಸ್ತಾ ಇರೋದು ಸಿಂಪಲ್ಲು.
ಹೀಗೆ ನೋಡಿ ಫ್ರೆಂಡ್, ಈಗ ನಾನು ಈ ಥರ ಹಾಕ್ಕೊಂಡಿದ್ದೀನಲ್ಲ, ನಾನು ಈಗ ಒಂದು ಬೀಡನ್ನು ಹಾಕ್ಕೊಳ್ತೀನಿ ನೋಡಿ. ಅಂದರೆ ಒಟ್ಟಿಗೆ ಹಾಕ್ಕೊಳ್ತಾ ಇಲ್ಲ, ನಾನು ಸ್ಯಾಂಪಲ್ ತೋರಿಸ್ತಾ ಇರೋದು. ನೀವು ಸ್ಯಾರಿ ಪೂರ್ತಿ ಬೇಕು ಅಂದರೆ ಮೊದಲಿಗೆ ತೋರಿಸಿದ್ನಲ್ಲ ಒಂದೇ ಸರಿ ಬೀಡ್ ಹಾಕ್ಕೊಂಡು ಆ ಥರನೂ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಈಗ ಈ ರೀತಿ ಒಂದು ಬೀಡ್ ಹಾಕ್ಕೊಳ್ಳಿ. ಈ ರೀತಿ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ ಈ ಬೀಡ್ಸ್ ಹಿಂದೆಗಡೆ ಉಂಟಲ್ಲ, ಈ ಬೀಡ್ಸ್ ಹಿಂದೆಗಡೆ ಇರೋದನ್ನು ಒಂದು ಸರಿ ಲಾಕ್ ಮಾಡ್ಕೊಳ್ಳಿ. ಥ್ರೆಡ್ ಈ ರೀತಿ ಥ್ರೆಡನ್ನು ಲಾಕ್ ಮಾಡ್ಕೊಳ್ಳಿ. ಇದನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಂದರೆ ನಿಮಗೆ ಬೇಗ ಮುಗಿಬೇಕು ಅಂದರೆ ಈ ರೀತಿ ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ, ಇನ್ನೂ ಗ್ರ್ಯಾಂಡಾಗಿ ಸ್ವಲ್ಪ ಸ್ಪೇಸ್ ಬೇಕು ಬೀಡ್ಸ್ಗೆ ಅನ್ನೋದಾದರೆ ಈ ಥರನೂ ಮಾಡ್ಕೊಳ್ಬೋದು. ಮತ್ತು ಬೀಡ್ ಹಾಕ್ಕೊಳ್ತೀನಿ. ಹೀಗೆ ಬೀಡ್ ಲಾಕ್ ಮಾಡ್ಕೊಳ್ಳೋಣ ಕೆಳಗಡೆಯಿಂದ ಹೀಗೆ ಒಂದು ಬೀಡು ಒಂದು ಲಾಕ್, ಒಂದು ಬೀಡು ಒಂದು ಲಾಕ್. ನೋಡಿ ಫ್ರೆಂಡ್, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಫಸ್ಟು ಡಿಸೈನ್ ತೋರಿಸಿದ್ದು ಒಟ್ಟಿಗೆ ಆರು ಬೀಡ್ಸನ್ನು ಹಾಕ್ಕೊಂಡು ಒಂದೇ ಸರಿ ಲಾಕ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಬೀಡ್ ಹಾಕ್ಕೊಂಡು ಒಂದು ಲಾಕ್ ಮಾಡ್ತಿದ್ದೀನಿ. ನಿಮಗೆ ಯಾವುದು ಈಸಿ ಅನಿಸುತ್ತೆ ಅದನ್ನು ಹಾಕ್ಕೊಳ್ಳಿ. ಹೀಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ ಅಷ್ಟೇ ಇದು. ನೋಡಿ ಹೀಗೆ ನೋಡಿ ಫ್ರೆಂಡ್ಸ್, ಈಗ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಬಟ್ ಇದು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬೀಡ್ ಹಾಕ್ಕೊಳ್ಳಿ. ಈ ಪಕ್ಕದಲ್ಲಿ ಥ್ರೆಡ್ ಉಂಟಲ್ಲ, ಈ ಡೈಮಂಡ್ ಶೇಪ್ ಹಿಂದಗಡೆ ಥ್ರೆಡ್, ಅಲ್ಲಿಗೆ ಥ್ರೆಡ್ಡನ್ನು ಎಳ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಒಂದು ಫೈವ್ ಅಥವಾ ಸಿಕ್ಸ್ ಆಗ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣುತ್ತೆ ಇದೂ. ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಹೀಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ ಅಷ್ಟೇ. ನೋಡಿ ನೋಡಿ ಇಲ್ಲಿ ನೀವು ಈ ಥರನಾದರೂ ಹಾಕ್ಕೊಳ್ಳಿ ಈ ರೀತಿ. ಇಲ್ಲಿ ಸ್ವಲ್ಪ ಬೀಡ್ಗಳಿಗೆ ಸ್ಪೇಸ್ ಸಿಗುತ್ತೆ ಅಷ್ಟೇ. ಇದು ಕಂಟಿನ್ಯೂ ಇರುತ್ತೆ. ಈಗ ಸೀರೆ ಮಧ್ಯಕ್ಕೆ ಈಗ ಐದು ಹಾಕಿದ್ರೂ ಹಾಕ್ಕೊಳ್ಳಿ, ಫೋರ್ ಬೀಡ್ಸ್ ಆದರೂ ಹಾಕ್ಕೊಳ್ಳಿ. ಆದಮೇಲೆ ನಾವು ಎರಡು ಮಧ್ಯೆ ಹಾಕ್ಕೊಂಡಿದ್ದೀವಲ್ಲ ಲಾಕು, ಅದರ ಮಧ್ಯೆ ಲಾಕ್ ಮಾಡ್ಕೊಳ್ಳಿ ಅಡಿಗೆ ಇಲ್ಲಿ ಹೀಗೆ ಲಾಕ್ ಮಾಡ್ಕೊ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಸ್ಪೇಸ್ ಸಿಗುತ್ತೆ ನಿಮಗೆ ನೋಡಿ, ಎರಡು ಡಿಫ್ರೆಂಟ್. ಫ್ರೆಂಡ್ಸ್, ನಾನು ಈಗ ಒಂದೇ ಸರಿ ಈಗ ನಾನು ಎರಡು ಥರ ತೋರಿಸಿದ್ದೀನಿ ಒಂದೇ ಡಿಸೈನಲ್ಲಿ. ಇದನ್ನು ಈಸಿ ಇದೆ. ಈ ಒಂದೇ ಸರಿ ನಾವು ಬೀಡ್ಸ್ಗಳನ್ನು ಹಾಕ್ಕೊಂಡು ಲಾಕ್ ಮಾಡೋದು. ಈಗ ಮತ್ತೆ ನಾನು ಫೋರ್ ಚೈನನ್ನು ಹಾಕ್ಕೊಂಡು ಇನ್ನೊಂದು ಲಾಸ್ಟ್ ಡಿಸೈನಲ್ಲಿ ಲಾಸ್ಟ್ ಡಿಸೈನಲ್ಲಿ ತೋರಿಸ್ತೀನಿ. ಮತ್ತೆ ತುಂಬ ಈಸಿ ಇದೆ, ಹಾಫ್ ಆನ್ ಅವರಲ್ಲೇ ಆಗಿಬಿಡುತ್ತೆ ಫ್ರೆಂಡ್ಸ್ ಇದು. ಈಗ ನೋಡಿ, ಒಂದು ಬೀಡ್ಸ್ ತೊಗೊಂಡ್ಮೇಲೆ ಈಗ ನಾವು ಎವ್ರಿ ಟೂ ಲಾಕ್ ಮಧ್ಯೆ ನಾವು ಸೆಕೆಂಡ್ ಸ್ಟೆಪ್ಪಲ್ಲಿ ಮಧ್ಯಕ್ಕೆ ಲಾಕ್ ಮಾಡ್ಕೊಳ್ಬೇಕು.
I love you.
ಈಗ ಬೀಡ್ಸನ್ನು ನಾನು ಹಾಕ್ಕೊಳ್ತೀನಿ. ನಿಮಗೆ ಇದಕ್ಕಿಂತ ಸ್ಮಾಲ್ ಬೀಡ್ ಬೇಕು ಅಂದರೂ ಹಾಕ್ಕೊಳ್ಬೋದು, ತ್ರೀ ಎಮ್ ಎಮ್ ಸೈಜ್ ಬೀಡನ್ನಾದರೂ ಹಾಕ್ಕೊಳ್ಬೋದು. ಈಗ ಬೀಡ್ ಹಾಕ್ಕೊಂಡೆ, ಇಲ್ಲಿ ನೋಡಿ ಬೀಡ್ ಹಾಕ್ಕೊಂಡು ಲಾಕ್ ಮಾಡ್ತೀನಿ. ಇಲ್ಲಿ ಈ ಬೀಡ್ ಹಿಂದಗಡೆ ಥ್ರೆಡ್ ಇರುತ್ತಲ್ಲ, ನಾವು ಲಾಕ್ ಮಾಡೋದಕ್ಕಿಂತ ಮುಂಚೆ ಈ ಬೀಡ್ ಆದಮೇಲೆ ಅದ್ರ ಹಿಂದಗಡೆ ಈ ಥರ ಥ್ರೆಡ್ ಇರುತ್ತೆ, ಈ ಥ್ರೆಡ್ಗೆ ಒಂದು ಲಾಕ್ ಮಾಡೋಣ, ಆಯಿತಾ. ಮತ್ತೆ ಬೀಡ್ ಹಾಕ್ಕೊಳ್ತೀನಿ ಹೀಗೆ, ಮತ್ತೆ ಲಾಕ್ ಮಾಡೋಣ ಪಕ್ಕದಲ್ಲಿ. ಬೀಡ್ ಲಾಕ್ ಮಾಡ್ಕೊಂಡು ಹಾಕಿದರೆ ತುಂಬ ಡಿಸ್ಟೆನ್ಸ್ ಅನಿಸುತ್ತೆ, ಬಟ್ ನಾನು ಹೀಗೆ ಹಾಕ್ಕೊಳ್ತೀನಿ, ಚೆನ್ನಾಗಿದೆ ನೋಡಿ. ಈ ರೀತಿ ನಿಮಗೆ ಫೋರ್ ಬೀಡ್ಸ್ ಬೇಕಾದರೆ ಫೋರ್ ಬೀಡ್ಸ್, ಫೈವ್ ಬೀಡ್ಸ್ ಬೇಕಾದರೆ ಫೈವ್ ಬೀಡ್ಸ್, ಅಲ್ಲಿಗೆ ಎಷ್ಟು ಅಡ್ಜಸ್ಟ್ ಆಗುತ್ತೆ ಅಷ್ಟು ನಾನು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ಬಟ್ ಬೀಡ್ ಮಧ್ಯೆ ನಾವು ಲಾಕ್ ಮಾಡೋದಾದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು ಹೀಗೆ ನೋಡಿ, ಹೀಗೆ ಕಾಣಿಸುತ್ತೆ. ಈಗ ಮಧ್ಯಕ್ಕೆ ಲಾಕ್ ಮಾಡೋಣ. ಈಗ ಇನ್ನೂ ಒಂದು ಬೀಡ್ ಬೇಕು ಅಂದರೆ ಹಾಕ್ಕೊಳ್ಳಿ, ಬಟ್ ಇದು ಚೆನ್ನಾಗಿ ಕಾಣಿಸುತ್ತೆ. ಈಗ ಇನ್ನೊಂದು ಬೀಡ್ ಹಾಕ್ಕೊಳ್ಳೋಣ, ಯಾಕೆಂದರೆ ಬಿಫೋರ್ ನಾನು ಫೈವೇ ಯೂಸ್ ಮಾಡಿದ್ದೆ, ಅದಕ್ಕೆ ಫೈವೇ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕುಚ್ಚು ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ಯಾರು ಸಬ್ಸ್ಕ್ರೈಬ್ ಮಾಡು,
ಹೇಗೆ ಕಾಣುತ್ತೆ ಅಂದ್ಬಿಟ್ಟು ನನಗೆ ಕಾಮೆಂಟ್ಸ್ ಮಾಡಿ.
ಕಾಮೆಂಟ್ಸ್ ಮಾಡು, ಲೈಕ್ ಕೊಟ್ಟು ಏನು ಮಾಡು.
ಹೀಗೆ ಮತ್ತು ಫೋರ್ ಚೈನ್ ಹಾಕ್ಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೊಂಡು ಥ್ರೆಡ್ ಕಟ್ ಮಾಡ್ತೀನಿ ನೋಡಿ. ಫೋರ್ ಚೈನ್ ಹಾಕ್ಕೊಂಡು ಇಲ್ಲಿ ಮಧ್ಯಕ್ಕೆ ಲಾಕ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಸ್ಯಾಂಪಲ್ ತೋರಿಸ್ತಾ ಇರೋದು ಟ್ರೈ ಮಾಡಿ ಹೀಗೆ. ನೀವು ಸ್ಯಾರಿ ಪೂರ್ತಿ ಹಾಕ್ಕೊಳ್ಳಿ ಹೀಗೆ.
ಏ ಏ
ಥ್ರೆಡನ್ನು ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆಯಿತು ನೋಡಿ, ಡಿಸೈನ್ ನಾನು ಒಂದು ಹಾಗೆ ಒಂದು ಹೀಗೆ ಹಾಕ್ಕೊಂಡಿದ್ದೀನಿ. ಹೇಗೆ ಅಂದರೆ ಈಗ ಫುಲ್ ಬೀಡ್ಸನ್ನು ಈ ಥರ ಹಾಕ್ಕೊಳ್ಳೋದು, ಒಟ್ಟಿಗೆ ಲಾಕ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಒಂದು ಬೀಡ್ ಲಾಕ್, ಒಂದು ಬೀಡ್ ಲಾಕ್. ಇಲ್ಲಿ ನೋಡಿ, ನಿಮ್ಗೆ ಯಾವ ಥರ ಖುಷಿ ಅನಿಸುತ್ತೆ ಆ ಥರ ಹಾಕ್ಕೊಳ್ಬೋದು. ಬಟ್ ಎರಡು ಬೇಗನೆ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕುಚ್ಚು ಕಟ್ಟಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕುಚ್ಚು ಕಟ್ಕೊಂಡಿದ್ದೀನಿ, ಈ ರೀತಿ ಕಾಣಿಸುತ್ತೆ
ಆಯ್ತಾ?
ನೋಡಿ,
ಆಯ್ತಮ್ಮ.
ಈ ರೀತಿ ಕಾಣಿಸುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಒಂದೇ ಡಿಸೈನಲ್ಲಿ ಎರಡು ರೀತಿ ಬೀಡ್ಸನ್ನು ಹಾಕೊಳ್ಳೋದನ್ನು ಹೇಳಿದ್ದೀನಿ. ಬಿಗಿನರ್ಸ್ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ. Thank you friends. Subscribe ಮಾಡ್ಕೊಂಡು ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಐ
ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೀವು ಟ್ರೈ ಮಾಡ್ಕೊಂಡು ಕಾಮೆಂಟ್ಸ್ ಮಾಡಿ ಹೇಗೆ ಬರುತ್ತೆ ಅಂತ.
ನನ್ನಷ್ಟು ನೀಟಾಗಿ ಮಾಡಿದ್ದೇನೆ.
Thank you.